Hi guys, welcome to my YouTube channel. ಮಾತೆಲ್ಲ ಚೆಲ್ಲರ್ ಮಾತೆಲ್ಲ ಸೌಖ್ಯ ಜೊತೆ ಎಲ್ಲ ಸೌಖ್ಯಲ್ಲೇ. ಸೊ ಇನ್ನಿದ ತಮ್ನೇಲ್ ತೂದಿನಿಕ್ಲೆ ಗೊತ್ತಾದಿಪ್ಪು ದಾದ ವಿಷಯ ಬಂದು. ಸೊ ಯಾನ್ ರಡ್ಡು ವಿಷಯಗೆ ಯಾನ್ ಸಾರಿ ಕೇನ್ಬೆನಿಗಳ್ಡ. Sorry subscribers and viewers, supporters ಮಾತೆರೆಗ್ಲ ಸಾರಿ. ದಾಯೆಗೆ ಯಾನ್ ಯೂಟ್ಯೂಬನ್ನು ಬುಡೊಂದುಲ್ಲೆ ಪಂಡ, ಸುರುತ ಸಾರಿ ದಾಯೆ ಪಂಡ ಯಾನ್ ಈ ಒಂಜಿ ಯೂಟ್ಯೂಬ್ ಚಾನಲ್ನ ಇಡೆಗೆ ಉಂತಾವೊಡು ಪಂದುಲ್ಲೆ. ಸೊ ದಾಯೆ ಪಂಡ ನಿಕ್ಲೆ ತೂವೊಂದಿಪ್ಪೊರಿತ್ತೆ ಎನ್ನ ಫಸ್ಟ್ ಪಂಡ ಯಾನ್ ಒಂಜಿ ಮುಪ್ಪ ವೀಡಿಯೋ ಪಾಡ್ನಗನೆ ಒನ್ ಕೆ ಸಬ್ಸ್ಕ್ರೈಬರ್ ಆದಿತ್ತು. ಐಡ್ದಕ್ಕಿತ್ತೆ ನೂರ ಹನ್ನೆರಡು ಅದನ್ನು ವೀಡಿಯೋ ಯಾನ್ ಪಾಡ್ದೆ. ಸೊ ಇಡೀ ಮುಟ್ಟದ ಜರ್ನಿಡ್ ಎಂಕ್ ಆ ದಿನ ಕೇವಲ ಟು ಕೆ ಯೂಟ್ಯೂಬ್ ಫ್ಯಾಮಿಲಿ. ಅಂಚನೆ ಎನ್ನ ವೀವ ವೀವ್ಸ್ ಆದಿಪ್ಪು. ಐಟ್ ಎನ್ನವಲ ಒಂಜಿ ಮಿಸ್ಟೇಕ್ ಆತುಂಡು. ದಾದ ಪಂಡ ಯಾನ್ ನೇಮ್ ಚೇಂಜ್ ಮಂತನ ಯೂಟ್ಯೂಬ್ದ, ಅವ್ಲ ಒಂಜಿ ಎನ್ನ ಮಿಸ್ಟೇಕೆ. ಐಡ್ದತ್ತು ವ್ಯೂಸ್ ಕಮ್ಮಿ ಬತ್ತುಂಡ ಅತ್ ಎನ್ನ ಕಂಟೆಂಟ್ ಇಷ್ಟ ಆವೊಂದಿಜ್ಜ ಅತ್ ಯಾನ್ ಲೇಟ್ ಲಾಗ್ನ ಪಾಡ್ನೆರ್ದ ಅಂಚ ಆವೊಂದಿತ್ತುಂಡ ಅವ್ಲ ಎಂಕ್ ಗೊತ್ತುಜಿ. ಪಂಡ ವ್ಯೂಸ್ ಕಮ್ಮಿ ಬರೋಂತಿತ್ತುಂಡ ಅವ್ಲ ಎಂಕ್ ಗೊತ್ತುಜಿ. ಬಟ್ ಎಂಕ್ ಅವು ಮನಸ್ಸಿಗೆ ಮಸ್ತ್ ಬೇಜಾರಂಡು ಎಂಕ್ ವ್ಯೂಸ್ ಕಮ್ಮಿ ಬತ್ನ. ಸೊ ಯಾನ್ ಫ್ರೆಂಡ್ಸ್ನಕಲ್ಡೆಲ್ಲ ಪಂಡೆ ಯಾನ್ ಯಾನ್ ಯೂಟ್ಯೂಬ್ ಇಡೆಗೆ ಬುಡ್ಪೆ ಪಂದ್. ಸೊ ಮಸ್ತ್ ಪಂಡ ಮಸ್ತ್ ಬೇಜಾರಾವೊಂದಿತ್ತುಂಡು. ಸೊ ಎನ್ನ ಒನ್ ಇಯರ್ದ ಯೂಟ್ಯೂಬ್ ಜರ್ನಿಂದು ಇತ್ ಯಾನ್ ಬುಡೊಡು ಪಂದ್ಲ ಇಜ್ಜಂಡ್. ನೆಕ್ಕ್ ದುಂಬೆ ಯಾನ್ ಎಂತೋ ಇಂತೆ ಏತೋ ಸರ್ತಿ ಬುಡ್ಪೆ ಬುಡ್ಪೆ ಪಂದ್. ಅಂಚ ಇನಿ ಒಂಜಿ ಲಾಗದ ಮೂಲಕನೇ ಎಂಡ್ ಮನ್ಪುಕ ಪಂದುಲ್ಲೆ. ಔಟ್ ಸೈಡ್ ದಕ್ಲ ಕಮೆಂಟ್ ಮನ್ಪೆರ್, ಅವು ಮಾತ ಗೆನ್ಪುಜಿ ಯಾನ್, ಮಲ್ಲ ವಿಷಯ ಅತ್ತವು. ಬಟ್ ಎಂಕ್ ಅವೇ ವ್ಯೂಸ್ ಬೊಕ್ಕ subscribers ಮಸ್ತ್ ಕಮ್ಮಿ ಆಂಡ್. ಅವು ಪಂಡ ಎನ್ನ ನೂದು ವೀಡಿಯೋಸ್ ಜಾಸ್ತಿ ವೀಡಿಯೋ ಇತ್ತಲ್ಲ ಆತ್ ದಾಲ ಮಿತ್ತ್ ಪೋವೊಂದಿಜ್ಜಿ. ಅಂಚಾದ್ ವ್ಯೂಸ್ ಅಂತೂ ಭಯಂಕರ ಕಮ್ಮಿ ಬರೊಂದುಂಡು. ಅವ್ಲ ಯಾನ್ ಫ್ರೆಂಡ್ಸ್ನಕ್ಲೆಡ ಮತ್ತೆ ಸ್ಟೇಟಸ್ ಪಾಡ್ರ ಪಂದುಲ ಆತ್ ಕಮ್ಮಿ ಬರೊಂದುಂಡು. ಸೊ ಅವೊಂಜಿ ಎಂಕ್ ಬೇಜಾರು. ಅಂಚಾದ್ ಯಾನ್ ಯೂಟ್ಯೂಬ್ನ ಪೊಕ್ಕಡೆ ಯಾನ್ ಈ ಟೈಮ್ ಯಾನ್ ಬೇತೆ ಒಯ್ಕಾನ್ಲ ಪಾಂಡ ಐಟನ ಆವೊಲಿ ಪಂದ್. ಸೊ ಎನ್ನಡ ಪಂಡೆರ್ ಎನ್ನ ಫ್ರೆಂಡ್ಸ್ನಕ್ಲು ಮಾತ, ದಾಯೆಗ್ ಬುಡ್ಪ ಅರ್ಧಡ್, ಅರ್ಧ ಒಂಜಿ ಯೂಟ್ಯೂಬ್ದ ಜರ್ನಿ ನಿನ್ನ ಅರ್ಧ ಮುಟ್ಟ ಬರ್ತದಂಡ ನನೊಂಚೂರು ಚ ಸಮಯ ಕಾಪುಲ ಪಂದ್. ಸೊ ಎಂಕ್ ದಾನ್ನ ಎಂಕ್ ಮಾತ ಬೊಕ ಮಾತೆರ್ಲ ಕೇನುವೆರ್ ದಾದ ಪಂಡ ಒನ್ ಇಯರ್ ಕರಿಂಡತ ನಿನ್ನ ಯೂಟ್ಯೂಬ್ ಸ್ಟಾರ್ಟ್ ಮಂತುದು, ಯೂಟ್ಯೂಬ್ ಪೇಮೆಂಟ್ ಬತ್ತುಜ, ದಾನೆ ಈತ್ ಲೇಟ್ ಅಂಚ ಇಂಚ ಅಂದ್ ಕೇನ್ನಗ ಒಂಥರ ಪೊಕ್ಕಡೆ ಆಪುಂಡು. ಬಾಕಿದಕ್ಲೆ ಮಾತ ಬತ್ತುಂಡು, ನಿನ್ನರ್ದ್ ಬುಕ್ಕ ಶುರು ಮಂತ್ನಕ್ಲೆಗ್ ಮಾತ ಯೂಟ್ಯೂಬ್ ಪೇಮೆಂಟ್ ಬತ್ತುಂಡು, ನಿಕ್ಕ್ ದಾನೆ ಬತ್ತುಜಿ ಅಂಚ ಇಂಚ ಅಂದ್ ಮಾತ ಪನ್ನಗ ಮಸ್ತ್ ಬೇಜಾರಾವೊಂದಿತ್ತುಂಡು. ಅವ್ಲ ಒಂಜಿ ರೀಸನ್. ಐರ್ದುಕ್ಕ ಬೊಕ ಎಂಕ್ ಆತ ಟೈಮ್ಲ ತಿಕ್ಕುಜತ, ನೆಕ್ಕ್ ಯಾನ್ ಟೈಮ್ ಕೊರೊಂದೆ ಇಪ್ಪೊಡು. ಬೊಕ ಒನ್ ವೀಕ್ ಕರಿದ್ ಮಾತ ವೀಡಿಯೋ ಪಂಡ ಬಲಿಪುಲ್ನ ಇಜ್ಜಿ ವೀಡಿಯೋಸ್ ಮಾತ. ಸೊ ಅಂಚ ಗೈಸ್, ಅಂಚ ಮಾತೆರೆಗ್ಲ ಸಾರಿ ಕೇಂದ್ರ ಇಷ್ಟಪಡ್ಪೇನ. ಎನ್ನ ಫ್ರೆಂಡ್ಸ್ನಕ್ಲು ಮಾತ ಪಂಡೇರ್ ಮಸ್ತ್, ಬುಡೊರ್ಚಿ ದಾದಾಂಡ ಎಂಕ್ಲು ಉಲ್ಲ ಸಪೋರ್ಟ್ ಮನ್ಪ, ಈ ವೀಡಿಯೋ ಪಾಡೊಂದೆಪ್ಪು ನಿ ಆಪುಂಡು ನಿಕ್ಕ್ ಅಂಚ ಇಂಚ ಅಂದ್ ಮಾತ ಮಸ್ತ್ ಸಪೋರ್ಟ್ ಮಂತೆರ್. ಬುಡೊರ್ಚಿ ಬುಡೊರ್ಚಿ ಯಾನ್ ಅಕ್ಲೆಡ ಪಂಡೆ ಬುಡೊರ್ಚಿ ಇಂದ್ ಮಾತ ಪಂಡೆರ್. ಸೊ ಸಾರಿ ಎನ್ನ ಫ್ರೆಂಡ್ಸ್ ನಕ್ಲೆಗ್ಲ, ಅಂಚನೆ ಎನ್ನ ಸಬ್ಸ್ಕ್ರೈಬರ್ ಆದಿಪ್ಪೊಡು ಆದಿಪ್ಪಡ್, ಅಂಚನೆ ಎನ್ನ ಸಬ್ಸ್ಕ್ರೈಬರ್ ಆದಿಪ್ಪಡ್, ವ್ಯೂವರ್ಸ್ ಆದಿಪ್ಪಡ್, ಅಂಚನೆ ಎನ್ನ ಸಪೋರ್ಟರ್ಸ್ ಆದಿಪ್ಪಡ್. ಎಂಕ್ ಒಂಜಿ ಒನ್ ಕೆ ಮುಟ ಎಂಕ್ ಒವ್ವೇ ಒಂಜಿ ಇಂದು ಇಜ್ಜಂಡ್ ಪಂಡ ಮಸ್ತ್ ಪಂಡ ಮಸ್ತ್ ಎಂಕ್ ಸಪೋರ್ಟ್ ತಿಕ್ಕುದುಂಡು. ಪಂಡ ಖಾಲಿ ಎನ್ನ ಮುಪ್ಪ ವೀಡಿಯೋಡು ಎಂಕ್ ಮಸ್ತ್ ಸಪೋರ್ಟ್ ತಿಕ್ಕುದುಂಡು. ಮುಪ್ಪ ವೀಡಿಯೋಡು ಒನ್ ಕೆ ಸಬ್ಸ್ಕ್ರೈಬರ್ ಆತುಂಡು. ಬಟ್ ಟೂ ಕೆ ಆಯೆರೆ ಎಂಕ್ ಏತ್ ಟೈಮ್ ದೆತೊಂದುಂಡಿಜ್ಜಿ. One K one point five ಆಯ್ ಬುಕ್ಕ ಎನ್ನ ವ್ಯೂಸ್ಲ ಕಮ್ಮಿ ಬತ್ತುಂಡು, ಬುಕ್ಕ ದಾದ ಸಬ್ಸ್ಕ್ರೈಬರ್ಲ ಆವೊಂದಿಜ್ಜಂಡ, ಲೇಟ್ ಆದ್ ಆವೊಂದಿತ್ತುಂಡು. ಸೊ ಎನ್ನ ಕಂಟೆಂಟ್ ಇಷ್ಟ ಆಯ್ಜ ಅವು ಮತ್ತೆ ಎಂಕ್ ಗೊತ್ತುಜ್ಜಿ ದಾದ ಪಂದ್. ಸೊ ಲೇಟ್ ಆದ್ ಪೋವೊಂದುಲ್ಲೆ. <laughs> ಯಾನೊಂಚೂರು ಬೇಗನೆ ಎಕ್ಸ್ಪೆಕ್ಟ್ ಮನ್ಪುನಾಲ್ ಮಾತೆರ್ದಲ. ಅಂಚ ಎಂಕ್ ದಾನ ಅದು ಸಮಾಧಾನ ಅಂದಿಜ್ಜಿ, ಅಸಮಾಧಾನ ಆವೊಂದುಂಡು ಈ ಒಂಜಿ ಫೀಲ್ಡ್. ಆಂಡ್ಲ ಎಂಕ್ ಒಂಥರ ಬೇಜಾರ್ಲ ಆವೊಂದುಂಡು ಬುಡ್ರ. ಒಂಜರೆ ವರ್ಷ ಒಂಜರೆ ವರ್ಷ ಯೂಟ್ಯೂಬ್ದ ಜರ್ನಿನ ಕಂಟಿನ್ಯೂ ಮಂತುದು, ಒಂಜರೆ ವರ್ಷ ಆವೊಂದು ಬತ್ತುಂಡು ಯೂಟ್ಯೂಬ್ದ ಜರ್ನಿನ ಕಂಟಿನ್ಯೂ ಮಂತುದು. ಇತ್ತೆ ಸಡನ್ ಬುಡ್ನಾಂಡ ಬಾಕಿದಕ್ಲು ಮತ್ತೆ ಮಕ್ಕರ್ ಮನ್ಪುವೆರ ಮತ್ತ ಅಂಚಲ ಆಪುಂಡು. ಐಡ್ದುಕ ಅರ್ಧ ಎನ್ನ ಯೂಟ್ಯೂಬ್ದ ದಾದ ಗೂಗಲ್ ಆಡ್ಸೆನ್ಸ್ ಮತ್ತೆ ಎಂಕ್ ತಿಕ್ಕುದುಂಡು. ಆಂಡ್ಲ ಯಾನ್ ಬುಡೊಡು ಪಂದುಲ್ಲೆ. ಸೊ ಯಾನ್ ಏಪನ್ ನೆಂತಿತ್ತೆ ಬುಡೊಡು ಪಂದ್. ಫ್ರೆಂಡ್ಸ್ನಕ್ಲವೇ ಸಪೋರ್ಟ್ ಮಂತೊಂದಿತ್ತೆರ್, ಬುಡೊಡ್ಚಿ ನಿನಡ್ದ್ ಆಪುಂಡು ಆಪುಂಡು ಪಂದ್. ಸೊ ಅಂಚನೆ ಎಂಕ್ ಗೂಗಲ್ ಆಡ್ಸೆನ್ಸ್ ಬರ್ರ ಕೆಲವೊಂಚೂರು ಹೆಲ್ಪ್ ಮತ್ತೆ ಮಲ್ತದೆರ್. ಅಕ್ಲೆಗ್ಲ thanks ಪನ್ಯರಗು ಈ ಮೂಲಕವಾದ್ ಇಷ್ಟಪಡ್ಪೆ ಯಾನ್. ಅಕ್ಲ ಪಂಡೆರ್ ವ್ಯೂಸ್ ಕಮ್ಮಿ ಬರೋದುಂಡು ಮತ್ತ ಅಂಚ ಮತ್ತ ಪಂಡೆರ್. ಬೊಕ ಎನ್ನ ವೀಡಿಯೋ ಲೇಟ್ ಆದ್ ಪಾಡೊಂದುಲ್ಲೆರ್. ಅಕ್ಲ ಪಂಡೆರ್ ಅಕ್ಲ ಪಂಡೆರ್ ನಿನರ್ದ್ ಬುಕ್ಕ ಬತ್ತ್ನಕ್ಲು ಮತ ದಾದ ಮಿತ್ತ್ ಪಂಡ ನಿನರ್ದ್ ಬುಕ್ಕ ಬತ್ತ್ನಕ್ಲ ನಿನರ್ದ್ ಇಂಪ್ರೂವ್ ಆವೊಂದುಲ್ಲೆರ್ ಅಂಚ ಇಂಚ ಅಂದ್ ಮತ ಪಂಡೆರ್. ಸೊ ಆಯ್ ಮತ್ತ ಕೇನ್ನಗ ಎಂಕ್ ಬೊರ್ಚಿಂದ್ ಆಂಡ್. ಅಕ್ಲು ಏನನೋ ದಾದ ಹುರಿದುಂಬಿಸೈನ ಮಲ್ಪು ಮಲ್ಪುನ ಪಂಡ ನಿನ್ನರ್ದ್ ಬುಕ್ಕ ಆತ್ನಾಗ್ಲ ಮಲ್ತೊಂದುಲ್ಲೆರ್, ಈಡೆಗ್ ಏನ್ ಮಂತತ ದಾನೆ ಕಮ್ಮಿ ಏನ ವಾಪಸ್ ಸ್ಟಾರ್ಟ್ ಮನ್ಪು ಅಂದ್ ಅಕ್ಲು ಪನ್ನ. ಆಂಡ ಎಂಕ್ ತಿಕ್ಕೊಂದಿಜ್ಜಿ. ಯಾನ್ ಮೊರನಿ ಕಂಟಿನ್ಯೂಸ್ ಮೂಜಿ ನಾಲ್ ವೀಡಿಯೋ ಪಾಡಿಯೆ, ಬಟ್ ಆಯ್ಜಿ. ಸೊ ಬೇಜಾರಂಡ್ ಎಂಕ್. ಅಂಚ ಗೈಸ್, ಮಸ್ತ್ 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 ಸಾರಿ ಮಾತೆರೆಗ್ಲ. ಎಂಕ್ ಎನ್ನ ಸಬ್ಸ್ಕ್ರೈಬರ್ ಇನಿ ಏತುಂಡು ಪಂಡ ಎರಡು ಸಾವಿರದ ನೂರ ಹದಿನೆಂಟು ಜನ subscribers ಉಲ್ಲೆರ್. ಸೊ ಈತೆಡ್ ಎನ್ನ ಲಾಗ್ನ ಇಷ್ಟಪಡ್ಪನ ನೂದು ಜನ ಆಂಡ್ಲ ಇಪ್ಪೆರ್. ಅಂಚನೆ ಎನ್ನ ಲಾಗ್ ಬರಿಯರ ಕಾತೊಂದಿಪ್ಪುನಕ್ಲ ಇಪ್ಪೆರ್. ಸೊ ಅಕ್ಲೆಗ್ ಮತ್ತೆ ಯಾನ್ ಸಾರಿ ಪನ್ಪೆ. ದಾಯೆ ಪಂಡ ಯಾನ್ ನನ ವೀಡಿಯೋ ಪಾಡ್ಜಿ, ಇಡೆಗೆ ಮುಗಿತೊಂದುಲ್ಲೆ ಎನ್ನ ಯೂಟ್ಯೂಬ್ದ ಒಂಜಿ ಜರ್ನಿನ. ಎಂಕ್ ದಾನ ಲಕ್ಕಿಜ್ಜಿ ಪಂದ ಆವೊಂದುಂಡು. ಪಂಡ ಈ ಒಂಜಿ ಫೀಲ್ಡ್ ಮಾತೆರೆಗ್ಲ ಕೆಲವೊಂಜಿ ದಕ್ಲೆ ಕೆಲವೊಂಜಿ ಫೀಲ್ಡ್ ಲಕ್ಕಿ ಇಪ್ಪುಂಡುಗೆ. ಸೊ ಯಾನ್ ಈ ಫೀಲ್ಡ್ ಕೈ ಪಾಡಿಯೆ, ಬಟ್ ಆಯ್ಜಿ. ಎಂಕ್ ಲಕ್ಕಿಜ್ಜಿ ತೋಜುಂಡು, ಅದೃಷ್ಟ ಇಜ್ಜಿ ತೋಜುಂಡು, ಅಂಚಾದ್ ಉಂದಾಪುಂಡು. ಸೊ ದಾದ ಎಂಕ್ ಗೊತ್ತುಜ್ಜಿ. ಎಂಕ್ ಎಂಕಂದತ್ ಎಂಕ್ಲೆ ಇಡೀ ಇಲ್ಲದಕ್ಲೆಗ್ ಲಕ್ಕಿಜ್ಜಿ. ಎನಕ ಜಾಬ್ದ ವಿಷಯಡ್ ಪ್ರತಿಯೊಂಜಿ ತಿಕ್ಕುಗು ಪೋಂಡ್ಲ ಜಾಬ್ದ ವಿಷಯಡ್ ಏತ್ ಪ್ರತಿಯೊಂಜಿ ತಿಕ್ಕುಗು ಪೋಂಡ್ಲ ಮೂಜೆ ತಿಂಗೊಲು ಆಪುನ ರಿಟರ್ನ್ ಬರ್ಪುನ, ಮೂಜಿ ತಿಂಗೊಲು ಆಪುನ ರಿಟರ್ನ್ ಬರ್ಪುನ. ಉಂದು ಉಂದೊಂಜಿ ಪ್ರಾಬ್ಲಮ್ ಪ್ರಾಬ್ಲಮ್ ಉಂದೊಂಜಿ ಪ್ರಾಬ್ಲಮ್. ಎನ್ನ ಇಂಚ ಪತ್ತನ ಬೇಲೆ ಚೈನ್ ಬಿಸ್ನೆಸ್ ಆಂಡ್, ಯೂಟ್ಯೂಬ್ ಆಂಡ್, ಕೃಷಿ ಅವೇ ಯಾನ್ ಉಂದೆನ್ ಮಾತ ಮರ ಮತ್ತೆ ನಡುಡು ಈ ಕಡಮ್ಮ ಪೆರ್ಗುಡೆ ಮತ್ತೆ ಬತ್ತದು ದಾದನ ಮತ್ತೆ ಮಂತ ಪಂಡು ಆನ್ಲೈನ್ ಇತ್ತೆ ಬುಡ್ತುಜಿ. ಅಲ್ಲೇ ಮತ್ತೆ ಬೇಲಿ ಪಾಡ್ದು ವಾಪಸ್ ಸ್ಟಾರ್ಟ್ ಮಂತದೆ.
ಅವು ಅಂಡ್ ನನ್ನಲ ಮಾಯ್ಪು ಮಾತ ಮಲ್ತೊಂದುಲ್ಲೆ. ಯೂಟ್ಯೂಬ್ಲ ಮಿಡ್ಲಿಟ್ ಕಂಟಿನ್ಯೂ ಮಲ್ತೊಂದಿತ್ತೆ. ಸೊ ಎಂಕಿತ್ತೆ ತನ್ನ ಹೋಪೇ ಪೋವೊಂದುಂಡು. ಐಡ್ದುಕ ಇಲ್ಲದ ಸಮಸ್ಯೆ ಒಂಜಿ ರಡ್ಡತ್ತು ಬೋಡೈನಾತುಂಡು. ಯಾನ್ ಐನ್ ಪನ್ಪೆ ಪಂದ್ಲ ಪಂದಿತ್ತೆ. ಮಾತೆರ್ಲ ಚಾಲೆಂಜ್ ವೀಡಿಯೋ ಮತ್ತು ಮನ್ಪೆರಗ್ ಕಮೆಂಟ್ ಮತ್ತೆ ಪಾಡ್ದಿತ್ತೆರ್, ಅಕ್ಲೆಗ್ಲ ಸಾರಿ, ಮನ್ಪೆರಗ್ ಆಯ್ಜಿ. ಆ್ಯಂಡ್ ಹೋಮ್ ಟೂರ್ ಮತ್ತೆ ಮನ್ಪೆರಗ್ ಬಂದಿತ್ತಾರೆ, ಅವಲ ಮನ್ಪೆರಗ್ ಆಯ್ಜಿ. ಬಟ್ ಎಂಕ್ ಇನಿ ಮುಟ್ಟ ಕೊರ್ದಿನ ಸಪೋರ್ಟ್ ನಾನು ಏಪಲ ಮರಪೆ. ರಡ್ಡ್ ಸಾವಿರದ ನೂತ ಪದಿನೆಲ್ಮ ಜನ ಆಂಡ್ಲ ಎಂಕ್ ಸಪೋರ್ಟ್ ಕೊರ್ತೆರ್. ಅಂಚನೆ ಎನ್ನ ಸಪೋರ್ಟರ್ಸ್ ನಕ್ಲು, ಅಂಚನೆ ಎನ್ನ ವ್ಯೂವರ್ಸ್ ನಕ್ಲೆಗ್ಲ ಮಾತೆರೆಗ್ಲ ಮಸ್ತ್ thanks ಪನ್ಪೆರೆಗ್ ಇಷ್ಟಪಡ್ಪೆ ಯಾನ್. ಅಂಚನೆ ಅಂಚ ಇಲ್ಲದ ಮತ ಪ್ರಾಬ್ಲಮ್ ಮತ ಮಸ್ತ್ ಉಂಡು. ಎಂಕ್ಲ ಟೋಟಲಿ ದಾದ ಪನೊಡಂಡ ಟೋಟಲಿ ಇಲ್ಲದ ಇಲ್ಲದ ಇಲ್ಲಡಿಪ್ಪುನ ನಾಲ್ ಜನತ ಹಣೆ ಬರಲ್ಲ ಸರಿ ಇಜ್ಜಿ ಬಂದಾಪುಂಡು. ಸೊ ಯಾನ್ ಕೋಡೆ ಫ್ರೆಂಡ್ ಪಂದ್ ಬುಲ್ತೆ ಈ ವಿಷಯನ್ ಪನೊಂದು, ಎಂಕ್ ದಾದ ಹಣೆ ಬರನೇ ಸರಿ ಇಜ್ಜಿ ತೋಜುಂಡು ಪನೊಂದು, ದಾದ ಹಣೆ ಬರನೇ ಸರಿ ಇಜ್ಜಿ ಪಂಡುದು ಯಾನ್ ಮಸ್ತ್ ಬುಲ್ತೆ. ಬುಡೊರ್ಚಿ ಇಂದ್ ಪಂಡೆರ್ ಅಕ್ಲ ಅಂದು ದಾದ ಯೂಟ್ಯೂಬ್ನು. ಸೊ ಯಾನ್ಲ ಬುಡ್ಪೆ ಅಂದ್ ಕೋಡೆನೆ ಬಂದಿತ್ತೆ ಅಕ್ಲೆಡ. ಅಂಚ ಗೈಸ್, ಮಸ್ತ್ ಪಂಡ ಮಸ್ತ್ ಬೇಜಾರಾಂಡ್. ಆಂಡ ದಾದ ಪನ್ಪುನ, ಎಂಕ್ ಪೇಷನ್ಸ್ ಪನ್ಪುನ ಒಂಚೂರು ಕಮ್ಮಿ. ಅಂಚ ಗೈಸ್, ಅವೇ ಟೋಟಲಿ ಪನೊಡಂಡ ಎಂಕ್ಲ ಇಲ್ಲದ ನಾಲ್ ಜನತ ಹಣೆ ಬರಲ್ಲ ಸರಿ ಇಜ್ಜಿಂದೆ ಪನೊಡತ್ತೆ. ಸೊ ಅಂಚಾದ್ ಯಾನ್ ಈ ಒಂಜಿ ಯೂಟ್ಯೂಬ್ದ ಜರ್ನಿನ ಇಡೆಗೆ ಮುಗಿತೊಂದುಲ್ಲೆ. ಇಡೆ ಮುಟ್ಟ ಎಂಕ್ ಏರ್ ಮಾತ ಸಪೋರ್ಟ್ ಕೊಡ್ತಾರತ ಅಕ್ಲೆಗ್ ಮಾತೆರೆಗ್ಲ, ಎನ್ನ ವ್ಯೂವರ್ಸ್ ಆದಿಪ್ಪು, ಎನ್ನ ಸಪೋರ್ಟರ್ಸ್ ಆದಿಪ್ಪು, ಅಂಚನೆ ಎನ್ನ subscribers ಆದಿಪ್ಪು, ಮಾತೆರೆಗ್ಲ ಮಾತೆರೆಗ್ಲ ಮಸ್ತ್ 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 thanks thanks. ಇಡೆ ಮುಟ್ಟ ಒನ್ ಇಯರ್ದ ಜರ್ನಿ ಎಂಕ್ ಮಸ್ತ್ ಸಪೋರ್ಟ್ ಮಲ್ತಿದಾರೆ. ಕೆಲವತ್ತಗ್ಲೆ ಒನ್ ಇಯರ್ದ ಜರ್ನಿಡ್ ಟೂ ಕೆ ಸಬ್ಸ್ಕ್ರೈಬರ್ ಆಪುನಲ ಬಾರಿ ಬಂಗನೆ ಎಂಕಾತ ತಿಕ್ಕುದುಂಡು. ಬಟ್ ಎನ್ನಡ ಎನ್ನ ಒಂಜಿ ಯೂಟ್ಯೂಬ್ದ ದಾದ ಲಾಗ್ಡ್ ದಾದ ಕಮ್ಮಿ ಆತನಂದ್ಲ ಎಂಕ್ ಗೊತ್ತುಜಿ ಸರಿ ಕಟ್. ಐರ್ದಕ್ಕೆ ಎನ್ನ ದಾದ ಮಿಸ್ಟೇಕ್ ಆತನಂದ್ಲ ಗೊತ್ತುಜಿ, ಪಂಡ ಎನ್ನ ವ್ಯೂಸ್ ಮಾತ ಕಮ್ಮಿ ಬರೋದು. ಸೊ ಒನ್ಸ್ ಅಗೇನ್ ಮಾತೆರೆಗ್ಲ ಸಾರಿ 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 ಸಾರಿ. ರಡ್ನೇ ಸಾರಿ ವಾ ವಿಷಯಕ್ಕೆ ಪಂಡ ಉಂದೊಂಜಿ ಎನ್ನ ಫ್ರ್ಯಾಂಕ್ ವೀಡಿಯೋ. ಸೊ ಎನ್ನಡ ಎನ್ನ ಫ್ರೆಂಡ್ ಅವ್ರಿಗೆ ಪಂದಿತ್ತೆರ್ ಫ್ರ್ಯಾಂಕ್ ವೀಡಿಯೋ ಮನ್ಪುಲೆ ಪಂದ್. ಸೊ ಫಸ್ಟ್ ಆರೆ ಪಂತನ. ಅಂಚ ನನ್ನ ಚಾಲೆಂಜಿಂಗ್ ವೀಡಿಯೋ ಮತ್ತು ಮನ್ಪೆರ ದುಂಬೆ ಫ್ರ್ಯಾಂಕ್ ವೀಡಿಯೋ ಮಲ್ತು ಬುಡ್ಕ ಪಂದಾಂಡು. ದಾಯಿ ಪಂಡ ಒಂಜಿ ಎನ್ನ ಯೂಟ್ಯೂಬ್ ದ ನೆಟ್ ಆವೊಂದಿಪ್ಪುನ ಕತೆನೆ ಐಕ್ ಯಾನ್ ಪ್ರ್ಯಾಂಕ್ ಮಲ್ತನ ನಂಬುವೆರ ದಾದನ ಪಂದ್. ಸೊ ಐಕ್ ಯಾನ್ ನಂಬದ್ ನಿಕ್ಲೆನ ನಿಕ್ಲೋಲಾಂಡ ಈ ಒಂಜಿ ವೀಡಿಯೋನ ನೆಕ್ ದುಂಬು ಈ ಐ ಏತ್ ಇಡೆ ಮುಟ್ಟ ಏತಾತುಂಡು ಆ ವಿಷಯನ್ ಮಾತ್ರ ನಂಬಿಯರ್ಡ ಐಕ್ ಯಾನ್ ಸಾರಿ ಕೇನೊಂದಿಪ್ಪುನ, ಸಾರಿ ಇಂದೊಂಜಿ ಪ್ರ್ಯಾಂಕ್ ವೀಡಿಯೋ. ಬಟ್ ಈ ಒಂಜಿ ದಾದ ಕಾನ್ಸೆಪ್ಟ್ ಉಂಡತ ಯಾನ್ ನೆಕ್ ದುಂಬುರ ಪಂಡೆದ ಆ ಕಾನ್ಸೆಪ್ಟ್ ಎನ್ನ ಮೈಂಡ್ಗೆ ಬತ್ತುಂಡು, ಇತ್ತೆ ಮುಟ್ಟ ಬರವೈತುಂಡು. ಸೊ ಪ್ರ್ಯಾಂಕ್ ವೀಡಿಯೋ ಮನ್ಪೊಡು, ಈ ಮನ್ಪು ಮನ್ಪು ಒಂದು ಪಿರ ಇತ್ತೆ ಕಾಲ್ ಮಲ್ತದ್ಲ ಪಂಡೇರು ಎನ್ನ ಫ್ರೆಂಡ್. ಸೊ ಫ್ರೆಂಡ್ ಪಂಡ ಜಯಂತನಿ ಆರೆ ಕಾಲ್ ಮಲ್ತ್ ಪಂಡೇರು, ಒಂದು ಮಲ್ಪು ಈ ಬುಡುದು ಪಾಡೊರ್ಚಿ ಅಂಚೆ ಇಂಚ ಅಂತ ಪೂರ ಪಂಡೇರು. ಸೊ ಅಂಚ ನನ್ನ ಚಾಲೆಂಜ್ ವೀಡಿಯೋ ಮತ್ತೆ ದಾದ ಮತ್ತೆ ಬರೀತಿನಾಗ ಪ್ರ್ಯಾಂಕ್ ವೀಡಿಯೋ ಒಂದು ಒಂಜಿ ತಿಕ್ಕಂಡ ಏನ್ ಮನ್ಪೊಡು ಒಂದು ಪನ್ನ ಎಂಕ್ ನೆನ್ಪಂಡ ಸುರುಕಾಗ್ಲ ಪಂತನ. ಸೊ ಐನ್ ಯಾನ್ ಬರೆನಗ ಓ ಒಂದೆನ್ನೆ ದಾಯಿ ಮನ್ಪೆರ ಬಲ್ಲಿ ಪಂದಾಂಡ್. ಸೊ ಈ ವಿಷಯಡ್ ಯಾನ್ ಪ್ರ್ಯಾಂಕ್ ವೀಡಿಯೋ ಮಂತೊಂದಿಪ್ಪುನ ಪ್ರ್ಯಾಂಕ್ ವೀಡಿಯೋ ಮಂತೊಂದಿಪ್ಪುನ. ಸೊ ಏನಾದ್ರು ಹರ್ಟ್ ಆದಿತ್ತನ ಸಾರಿ, ಇಂದೊಂಜಿ ಪ್ರ್ಯಾಂಕ್ ವೀಡಿಯೋ. ಬುಕ್ಕದಾದ ಪಂಡ ಅವೇ ಪಂಡೆತ ಯಾನ್ ಈ ವಿಷಯಡ್ ಯಾನ್ ಮಸ್ತ್ ಅಪ್ಸೆಟ್ ಆದಿತ್ತೆ, ಎಂಕ್ ಮಸ್ತ್ ಬೇಜಾರಾವೊಂದಿತ್ತುಂಡು ಪಂಡ ಎಂಕ್ ವ್ಯೂಸ್ ಎಲ್ಲ ಬರೊಂದಿಜ್ಜಿ, subscribers ಅಂತ ಆವೊಂದಿಜ್ಜಿ, ಅಂಚೆ ಇಂಚ ಅಂದ್ ಮಾತ ಆವೊಂದಿತ್ತುಂಡು. ಸೊ ಅವೇ ವಿಷಯ ಯಾನ್ ಇತ್ತೆಲ ಪನ್ನ. ಇತ್ತೆ ದಾದ ಮತ ಪಂಡೆತ ಅವು ಮಾತಲ ಎನ್ನ ಮನಸ್ಸುಡು ಇತ್ತುಂಡು. ಸೊ ಯಾನ್ ಬುಡೋಡು ಪಂದೇ ಇತ್ತೆ ಯೂಟ್ಯೂಬ್ನು.
ಬೊಕ್ಕ ಅಕ್ಲು ಜಯಂತನಿ ಬೊಕ್ಕ ಒಂಜಿ ನನೊಂಜಿ ಎನ್ನ ಫ್ರೆಂಡ್ ಉಲ್ಲಲ್ಲ, ಅಕ್ಲು ಅಕ್ಲು ರಡ್ಡ್ ಜನ ಎಂಕ್ ಮಸ್ತ್ ಸಪೋರ್ಟ್ ಮಂತೆರ್, ಬುಡೊಡ್ಚಿ ಬುಡೊಡ್ಚಿ ಪಂದ್. ಸೊ ರಡ್ಡ್ ಜನಕ್ಲೆ ಮಸ್ತ್ thanks. ಈ ಜನ ಯಾನ್ ಬುಡ್ತ್ವೆ ತೋಜುಂಡು ಯೂಟ್ಯೂಬ್ನ. ಯಾನ್ ಕೋಡೆ ಏತ್ ಬುಲ್ತುದೆ ಬಂದಿಜ್ಜಿ ಈ ವಿಷಯ ಒಂದು ಪಂಡ ಈ ಒಂಜಿ ವಿಷಯ ಎಂಕ್ಲ ಇಲ್ಲಡ್ ಮಸ್ತ್ ದಾದ ಕಥೆ ಒಂದುಂಡು. ಅಂಚ ಇನ್ ಮತ್ತೆ ನೆಂತುದು ಬೊಕ್ಕ ಎಂಕ್ಲ ಒಂಜಿ ಬಿಸ್ನೆಸ್ಗೆ ಯಾನ್ ಒಂಜಿ ದಾದನ ಮನ್ಪೆರ ಪೋಂಡ ಅವು ಫ್ಲಾಪ್ ಆಪುನ. ಜನ ಅವು ಬರ್ಕತಡ್ ಮಿತ್ತ್ ಪೋಯೆರೆಗ್ ಇಜ್ಜಿ, ದಾದನ ಎಂಕ್ಲ ಹಣೆ ಬರನೆ ಸರಿ ಇಜ್ಜಿ ಅಂಚ ಇಂಚ ಪಂದ್ ಯಾನ್ ದುಃಖ ಬರೊಂದುಂಡು ದೇವ್ರೆ ಬುಲ್ತೆ. ಸೊ ಯಾನವೇ ಲಾಸ್ಟ್ ವೀಡಿಯೋ ಮನ್ಪೊಡು ಬಂದಿತ್ತೆ, ಬಟ್ ಅಕ್ಲು ಸಪೋರ್ಟ್ ಮಂತ್ ನೇರ್ದಾರ ಈ ಮನ್ಪು ಎಂಕ್ಲ ಉಲ್ಲತ ಎಂಕ್ಲ ಸಪೋರ್ಟ್ ಮನ್ಪ ಅಂಚ ಇಂಚ ಅಂತ ಪಂಡೇರು. ಅಂಚ ಇತ್ ಸಪೋರ್ಟ್ ಇಪ್ಪನಾಗ ದಾಯಿ ಬಿಡ್ತು ಪಟ್ನ ಅಂದ್ ಮಾತಾಂಡು. ಅವ್ವ ನಿಂಗೆ ಸತ್ಯ ಇತ್ತೆ ಯಾರೆದ್ದು ಪೇನು ಗೈಸ್, ನಿಕ್ಲೆಗ್ ಬೇಜಾರಾದಿತ್ತನ ಸಾರಿ. ಒಂದು ಏನ ಫ್ರ್ಯಾಂಕ್ ವೀಡಿಯೋ. ಸೊ ಯಾನ್ ಫಸ್ಟ್ ಟೈಮ್ ಯಾನ್ ಫ್ರ್ಯಾಂಕ್ ವೀಡಿಯೋ ಮಂತೊಂದಿಪ್ಪುನ. ಎಂಕ್ ಬೇತೆ ವಿಷಯಡ್ ಫ್ರ್ಯಾಂಕ್ ವೀಡಿಯೋ ಮಂತುದಲಿ. ಸೊ ಯಾನ್ ನೆಕ್ಸ್ಟ್ ಟೈಮ್ ಎಂಕ್ ಸಾಧ್ಯ ಆಂಡ ಯಾನ್ ಬೇತೆ ವಿಷಯಡ್ ಮನ್ಪೆ ಫ್ರ್ಯಾಂಕ್ ವೀಡಿಯೋ. ಬಟ್ ಉಂದು ಎನ್ನ ಒಂಜಿ ಯೂಟ್ಯೂಬ್ದ ಇಡೆ ಮುಟ್ಟದ ಜರ್ನಿಡ್ ನಿಜವಾದ ಆವೊಂದಿತ್ತು ನವತ. ಸೊ ಐಕ್ ನಂಬುವೆರಾ ಅಂದ್ ಪಂದಾಂಡ್. ಸೊ ಐಕ್ ಅದು ಯಾನ್ ಮಂತ್ನ ಅತೆ ಹರ್ಟ್ ಆದಿತ್ತಂಡ ಸಾರಿ. ಹಿಂಗೆ ತಾರೆ ಹಾಳಾಪುಂಡು ನೆನ್ಪುನಾಗ ಮಾತ. ಜೀವನಡ ಜಿಗುಪ್ಸೆ ಬರ್ಪುನ ಅಂತ ಮತ್ತು ಯಾನ್ ಲಾಗ್ ಪಾಡ್ದಿತ್ತೆ. ಸೊ I ಅಂಚನೆ ಯಾನ್ ಇನ್ನೆಲ್ಲ ಪಂದಿತ್ತೆ ಎಂಕ್ ಆವಂತಿಜ್ಜಿ ಎಂಕ್ ದಾದನ ಮತ್ತೆ ಆವೊಂದುಂಡು ಪಂಡ ಯಾನ್ ಒಂಚೂರು ಸೂಕ್ಷ್ಮ ನೆಕ್ ದುಂಬುಲ ಯಾನ್ ಪಂತೆ. ಸೊ ಪಕ್ಕ ಯಾನ್ ಮನಸ್ಸಿಗೆ ದೆತ್ತೊಂದು ಐನ್ ಯಾನ್ ಪಂಡೆ ಅಕ್ಲ್ಡ ಎಂಕ್ ಆಪುಜ್ಜಿ ಯಾನ್ ಬುಡ್ಪೆ ಐಡ್ದೊಕ್ಕ ಒಯ್ಟ್ಲ ಎಂಕ್ ಇಂಟ್ರೆಸ್ಟ್ ಇಜ್ಜಿ ಪೊಕ್ಕಡೆ ಪೂರ ಏರ್ಲೆಜ್ಜಿ ಅಂಚ ಇಂಚ ಅಂದ್ ಮತ್ತೆ ಮಸ್ತ್ ಪಂಡೆ. ಇಜ್ಜಿ ಆಪುಂಡು ಈ ಡೈಲಿ ಪಾಡೊಂದಿಪ್ಪು ನಿಕ್ ಆಪುಂಡು ಅಂಚ ಇಂಚ ಅಂದ್ ಮಸ್ತ್ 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 ಸಪೋರ್ಟ್ ಮಂತೆರ್. ಐಡ್ದ್ ಬೊಕ್ಕ ಕೋಡೆಲ ಅಂಚನೆ ಯಾನ್ ಬೊಕ್ಕೊಂಜಿ ಫ್ರೆಂಡ್ ಪನ್ನಗ ಅಕ್ಲ ಪಂಡೆರ್ ಆಪುಂಡು ಇರೆಗ್ ದಾದ ಎಂಕ್ಲ ಉಲ್ಲ ಐನೊಂಜಿ ಬುಡ್ತು ಪಾಡೊಡ್ಚಿ ಇಡೆ ಮುಟ ಮುಕ್ಕಾಲ್ ವಾಸಿ ಆತುಂಡತ ನನೊಂಜಿ ಕಾಲ್ ವಾಸಿ ಇಪ್ಪುನ ಐನ್ ಕಂಪ್ಲೀಟ್ ಮಲ್ತೊನ್ನೆ ದಾಲ ಆಪುಜಿ ಎಂಕ್ಲ ಉಲ್ಲ ಸಪೋರ್ಟ್ ಅಂಚ ಇಂಚ ಅಂದ್ ಪಂಡೆರ್. ಸೊ ಅಂಚಾದ್ ಅಕ್ಲ್ನ ರಡ್ಡ್ ಜನದ ಧೈರ್ಯದ ಪಾತೆರಡ್ ಯಾನ್ ಇನಿ ಕುಡ ಸ್ಟಾರ್ಟ್ ಮನ್ಪೆರೆ ಧೈರ್ಯ ಮಲ್ತನ ಪಂಡ ಲಾಗ್ನ್. ಸೊ ಎಂಕ್ಲೆಗ್ ಎಲ್ಲೆ ಒಂಜಿ ದಿನ ಬುಡ್ದು ಎಲ್ಲೊಂಜಿ ಎಕ್ಸಾಮ್ ಉಂಡು. ಸೊ ಅಂಚಾದ್ ಇನಿ ಪ್ರ್ಯಾಂಕ್ ವೀಡಿಯೋ ಮನ್ಪಕ ಇತ್ತೆನೆ ಮನ್ಪಕ ಬೊಕ ಎಲ್ಲೆ ಎಲ್ಲಂಜಿ ಆಪುಜಿ ಪಂದ್ ಬೊಕ ಲಾಗ್ ಎಡಿಟ್ ಆವಡತ ಅಂಚ ಪಂದ್ ಇತ್ತೆನೆ ಮಂತನ. ಯಾನ್ ಲಿಸ್ಟ್ ಮಂತೊಂಡೆತ ಅವು ಮತ್ತೆ ಬಾಕಿ ಉಂಡು ಒಂದು. ಸೊ ಹೋಮ್ ಟೂರು ಈ ಸತಿ ಮನ್ಪೆ ಯಾನ್ ಫೆಬ್ರವರಿಡ್ ಅತನ ಏಪ್ರಿಲ್ ದುಲೈ ಮನ್ಪೆ ಯಾನ್ ಹೋಮ್ ಟೂರ್. ಮಾತೆಲ್ಲ ತೂವೊಡವ ಎಂಕ್ಲೆ ಇಲ್ಲದಲ್ಲ ಆತ್ ಎಡ್ಡೆಜ್ಜಿ ಆತ್ ಎಲ್ಲೇ ಇಲ್ಲ ಯಾನ್ ಎಲ್ಲೇ ಇಲ್ಲು ಪಂಡ ಏತೆಲ್ಲಿ ಅಂದಂಡ ಖಾಲಿ ಮುಜೇ ರೂಮ್ ಇಪ್ಪುನ ಇಲ್ಲಲ್. ಸೊ ತೂಲೆ ನಿಕ್ಲು. ಹ್ಞೂ ಅಂಚ ಗೈಸ್ ಬೊಕ್ಕ ಸಪೋರ್ಟ್ ಇಪ್ಪಡಿ ಇಪ್ಪಲ್ಲ ಆತಿಕೆ ನನ್ನ ಯಾನ್. ಸೊ ಈ ವಿಡಿಯೋ ಏರೆಗಾನ್ಲ ಹರ್ಟ್ ಆದಿತ್ತಂಡ very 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 sorry. So ಒಂದೊಂಜಿ ಫ್ರ್ಯಾಂಕ್ ವೀಡಿಯೋ. ಬಟ್ ಈ ಒಂಜಿ ಇದಾದ ಥಾಟ್ ಉಂಡತ ಎನ್ನ ಮೈಂಡ್ ಇತ್ತುಂಡು. ಸೊ ಏನೇನು ಡಿಲೀಟ್ ಮನ್ಪೆ ಮಲ್ತೆಲ್ಲ. ಎನ್ನ ಒಂಜಿ ಇಂಚಾಂಡ ಅಕ್ಕನ ಒಂಜಿ ಬೇತಿನಿ ಅಲ್ನ ಮೂಜಿ ತಿಂಗೊಳುಗೊರ ಜಾಬ್ ಸೆಟ್ ಆಪುನ ಬುಡ್ಪುನ ಎಂಕ್ಲ ದಾದನ ಹಣೆ ಬರನೇ ಸರಿ ಜೀವನದ ಆಪುಂಡು. ಐಡ್ದಕ್ಕ ಅಮ್ಮನ ಒಂಜಿ ಹೆಲ್ತ್ ಇಶ್ಯೂ ಭಯಂಕರ ಉಂಡು. ಐಡ್ದಕ್ಕ ಅಪ್ಪನ ಪಂಡದ ಪ್ರಯೋಜನ ಇಜ್ಜಿ. ಸೊ ಅಂಚಾದ್ ಮಂಡೆ ಹಾಳಾದಿತ್ತು ನಿಂಕ್. ಸೊ ಯಾನು ಯೂಟ್ಯೂಬ್ನು ಬುಡ್ಪೆ ಪಂದೆ ಇತ್ತೆ. ಸೊ ಯಾನ ಏನು ಮತ್ತೆ ಎನ್ನ ಫ್ರೆಂಡ್ ನಕ್ಲೆಡ ಮತ್ತೆ ಶೇರ್ ಮಂತೆ ಇಂಚ ಇಂಚ ಯಾನು ಪಂಡ ಯಾನು ಜಾಸ್ತಿ ಪನ್ಪುನೆ ಯಾನ್ ಫ್ರೆಂಡ್ ನಕ್ಲೆಡ ಅಕ್ಲೆಡ ಮತ್ತೆ ಶೇರ್ ಮನ್ಪುನಗ ಅಕ್ಲು ಮತ್ತೆ ಒಂಚೂರು ಸಮಾಧಾನ ಮಂತೆರ್. ಸೊ ಅಂಚಾತ್ ಯಾನ್ ಲಾಗ್ನ ಪಿರ ಸ್ಟಾರ್ಟ್ ಮನ್ಪೆರಾಗ ಇಷ್ಟಪಡಿಯೆ. ಸೊ ಏನ ಇನ್ನು ಮಂಡೇರ್ದು ಡಿಲೀಟ್ ಮಂತ್ ಪಾಡಿಯೆ. ಗೊತ್ತುಜಿ ಗೈಸ್, ನಿಕ್ಲ ಸಪೋರ್ಟ್ ಬೋಡಾತಿ ಅನ್ನಟ್ಟುನ. ಅತಿ ಯಾನವೇ ಎನ್ನ ಥಾಟ್, ಎನ್ನ ಮೈಂಡ್ ಥಾಟ್ ಇತ್ತು ನಾವೇ ಎಂಕ್ಲ ಹಣೆ ಬರ ಸರಿಜ್ಜಿ, ಓಕ್ ಬೇಲೆ ಕೈ ಪಂಡ್ಲ ಅವು ಆಯರಗಿಜ್ಜಿ ಅಂಚೆ ಇಂಚ ಬಂದು. ಸೊ ದಾದನ ಅಂಚ ಗೈಸ್, ಸಪೋರ್ಟ್ ಇಪ್ಪಡ ಆತಿಕೆಂಡನ. ಓಕೆ ಗೈಸ್, ಏನಿತ್ತ ಈ ಒಂಜಿ ಫ್ರ್ಯಾಂಕ್ ವೀಡಿಯೋನು ಇಡೆಗೆನ್ ಮಂತೊಂದಿಲ್ಲ. ವೀಡಿಯೋ ಲಾಂಡ್ ಇಷ್ಟ ಆದಿತ್ತು ಒಂಜಿ ಲೈಕ್ ಮನ್ಪೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ಲಾಂಡ್ ತಗೊಂಡಿತ್ತು ಸಬ್ಸ್ಕ್ರೈಬ್ ಮನ್ಪೆ. ಓಕೆ, ಇನ್ನಿತ ವೀಡಿಯೋ ಇಡೆಗೆನ್ ಮಂತೊಂದಿಲ್ಲ. Okay, take bye.